महाराज की जय। मंगलम जय नमः पार्वती पतये शिव हर हर महादेव। ಮಾನವಾರ್ಥಮಾವಿರ್ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರುಂ. ಪ್ರಾತಸ್ಮರಣೀಯ ಪೂಜ್ಯಪಾದ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳವರನ್ನು, ಪೂಜನೀಯ ಪುರಾಣರತ್ನ ಚನ್ನಬಸವ ಮಹಾಶಿವಗಳವರನ್ನು, ಸಂಪೂಜ್ಯರಾದ ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಅಪ್ಪಗಳವರನ್ನು ಸ್ಮರಣೆ ಮಾಡಿಕೊಂಡು ಸಮ್ಮಿಲಿತರಾಗಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಖಂಡವಾಗಿರುವಂಥ ಈ ವಿಶ್ವದಲ್ಲಿ ಅನಂತ ವಸ್ತುಗಳು ನಮ್ಮೆದುರಿಗೆ ಹರಿದುಕೊಂಡ, ಒಂದೇ ತರಹದ ವಸ್ತುಗಳಲ್ಲ, ಒಂದೇ ತರಹದ ವ್ಯಕ್ತಿಗಳಲ್ಲ, ಒಂದೇ ತರಹದ ಪ್ರಾಣಿಗಳೂ ಅಲ್ಲ. ಅದಕ್ಕಾಗಿ ಈ ವಿಶ್ವಕ್ಕೆ ಅನಂತ ಅಂತ ಹೆಸರಿಟ್ಟ, ಅನಂತವಾಗಿರುವಂಥದ್ದು. ಅಷ್ಟೇ ಅಲ್ಲ, ಅನಂತ ಅಂತಂದ್ರೆ ಅಂತವಿಲ್ಲದ್ದು, ಅಷ್ಟು ಅಪಾರವಾಗಿರುವಂಥದ್ದು. ಇಂತಹ ಒಂದು ಸುಂದರವಾಗಿರ್ತಕ್ಕಂತಹ ವಿಶ್ವದೊಳಗೆ ಅನೇಕ ವಸ್ತುಗಳ ಮೇಲೆ ನಮ್ಮದು ಪ್ರೇಮ ಅನ್ನುವಂಥದ್ದು. ಒಂದೇ ವಸ್ತು ಅಲ್ಲ, ಅನಂತ ರೀತಿಯಾಗಿರ್ತಕ್ಕಂಥ ವಸ್ತುಗಳು, ಬಹಳಷ್ಟು ವಸ್ತುಗಳಲ್ಲ, ಹರವಿಕೊಂಡ್ಬಿಟ್ಟಿದ ವಸ್ತುಗಳು. ಅದರ ಜೊತೆಗೆ ಅವುಗಳಲ್ಲಿ ಒಂದೊಂದು ತರಹದ ಆಕರ್ಷಣೆ, ಆ ಆಕರ್ಷಣೆಯಿಂದಾಗಿ ಮನಸ್ಸು ಆ ಕಡೆಗೆ ಸ್ವಾಭಾವಿಕವಾಗಿ ಹರಿದು ಹೋಗುವುದು ಅದರ ಧರ್ಮ. ಅವಾಗ ಆ ವಸ್ತುವಿನ ನಾನು ಸಂಗ್ರಹ ಮಾಡಬೇಕು, ಆ ವಸ್ತುವಿನ ನನ್ನದಾಗಿರಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಅಭೀಪ್ಸೆ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತೆ. ಅದು ವಸ್ತು ಸಣ್ಣದು ಇರಬಹುದು, ದೊಡ್ಡದು ಇರಬಹುದು, ಅದು ಲೌಕಿಕವಾಗಿಯೂ ಇರಬಹುದು, ಅಲೌಕಿಕವಾಗಿಯೂ ಇರಬಹುದು. ಅಂತಹ ಒಂದು ವಸ್ತು ಅದು ಅವರವರಿಗೆ ಬಿಟ್ಟುಕೊಟ್ಟಿರ್ತಕ್ಕಂಥ ಒಂದು ವಸ್ತು ಒಬ್ಬರಿಗೆ ಅದು ಪ್ರಿಯವಾಗಿ ಕಂಡ್ರೆ ಮತ್ತೊಬ್ಬರಿಗೆ ಅದು ಅಪ್ರಿಯವಾಗಿ ಕಾಣಿಸ್ತದೆ. ಅದು ಅವರವರ ಮನೋಭೂಮಿಕೆ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಅಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಆಕರ್ಷಣೆ ಆ ವಸ್ತುಗಳಲ್ಲಿ ಐತಿ.
ಲೌಕಿಕವಾಗಿರುವಂತಹದ್ದು ಅನೇಕ ವಸ್ತುಗಳು ನಮ್ಮಲ್ಲಿ ಅದಾವ, ಆದರೆ ಅಲೌಕಿಕವಾಗಿರುವಂತಹದ್ದು ನಮ್ಮೆದುರಿಗೆ ಇಲ್ಲ. ಲೋಕದಿಂದ ಹುಟ್ಟಿರ್ತಕ್ಕಂಥವು ಎಲ್ಲವೂ ಅದಾವಿಲ್ಲಿ. ಅಲೌಕಿಕವಾಗಿರ್ತಕ್ಕಂಥದ್ದು ಒಂದಿಷ್ಟು ಅದಾವು, ಅವು ನಮ್ಗೆ ಗೊತ್ತಾಗಿಲ್ಲ. ಅಂಥ ವಸ್ತುವಿನ ಸಂಪಾದನೆಗೆ ಕೆಲವರು ಮನಸ್ಸು ಮಾಡ್ತಾರೆ, ಇನ್ನು ಕಣ್ಣಿಗೆ ಕಾಣುವಂಥ ವಸ್ತುಗಳಿಗೆ ಕೆಲವರು ಮನಸ್ಸು ಮಾಡ್ತಾರೆ. ಈಗ ಐನ್ಸ್ಟೀನ್ ಅಂತ ಒಬ್ಬ ವಿಜ್ಞಾನಿ ಇದ್ದ, ನ್ಯೂಟನ್ ಅಂತ ವಿಜ್ಞಾನಿ ಇದ್ದ, ಗೆಲ್ಲಿಯೋ ಅಂತ ಅವರಂಥ ವಿಜ್ಞಾನಿಗಳಿದ್ದರು. ಎಷ್ಟು ಸಂಶೋಧನೆ ಮಾಡ್ತಾರಂತಂದ್ರೆ ತಮ್ಮ ಮನೆ ಮಡದಿ ಎಷ್ಟರವರೆಗೆ ಅಂತಂತಂದ್ರೆ ಮದುವೆ ಆಗಿದ್ದ ಸಹಿತ ನೆನಪಿಲ್ಲ. ಅಷ್ಟು ಆ ಪ್ರಯೋಗದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಮುಳುಗಿಬಿಡ್ತಾರೆ. ಅವ್ರಿಗೆ ಅದು ಶ್ರೇಷ್ಠ. ಅವ್ರಿಗೆ ಒಂದೇನು, ಈ ಜಗತ್ತಿನಲ್ಲಿರ್ತಕ್ಕಂಥ ವಸ್ತುವಿನನ್ನು ಸಂಶೋಧನೆ ಮಾಡಬೇಕು, ಇದಕ್ಕೆ ಮೂಲ ಕಾರಣ ಯಾವುದು, ಇದರ ಹಿಂದಿರ್ತಕ್ಕಂಥ ಶಕ್ತಿ ಯಾವುದು, ಇದಕ್ಕಾಗಿ ಕೆಲವರು ಐನ್ಸ್ಟೀನ್ ಅಂತವರು, ನ್ಯೂಟನ್ ಅಂತವರು, ಗೆಲ್ಲಿಯೋ ಅಂಥವರು. ಏನು ಗೆಲ್ಲಿಯೋ ಸಂಶೋಧನೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಂಶೋಧನೆ ಇತ್ತು ಅಂತಂದ್ರೆ, ಈ ಪೃಥ್ವಿ, ಈ ಭೂಮಿ ಮತ್ತು ಸೂರ್ಯ ಇದ್ರ ಬಗ್ಗೆ ಬೈಬಲ್ನಲ್ಲಿ ಬರೆದಿದ್ರು. ಬೈಬಲ್ದಲ್ಲಿ, ಕ್ರಿಶ್ಚಿಯನ್ ಧರ್ಮ ಗ್ರಂಥ ಬೈಬಲ್, ಅದರೊಳಗೆ ಬರೀತಾರೆ ಅವರು, ಈ ಸೂರ್ಯ ಭೂಮಿಯ ಸುತ್ತಲೂ ತಿರುಗುತ್ತಾನ, ಸೂರ್ಯ ಭೂಮಿಯ ಸುತ್ತಲೂ ತಿರುಗುತ್ತಾನ ಅನ್ನುವಂಥ ಸಂಶೋಧನೆಯನ್ನ ಮಾಡಿಲ್ಲ ಅವರು. ಒಂದು ಯಾವುದೋ ಒಂದು ಬುದ್ಧಿಯಿಂದ, ತಮ್ಮ ವಿಚಕ್ಷಣ ಮತಿಯಿಂದ ಬೈಬಲ್ದಲ್ಲಿ ಬರೆದಿಟ್ಬಿಟ್ಟ. ಇವಾಗ ಎಲ್ಲಿಯೋ ವಿಚಾರ ಮಾಡ್ತಾನ, ಸೂರ್ಯ ಅಂತೂ ಸುತ್ತಂಗಿಲ್ಲ, ಇನ್ನು ಸೂರ್ಯ ಸುತ್ತೋದಿಲ್ಲ ಭೂಮಿ ಸುತ್ತದ ಅಂದ್ರೆ ನನ್ನ ಬಿಡುವುದಿಲ್ಲ. ಯಾಕಂದ್ರೆ ಧರ್ಮಗ್ರಂಥದ ವಿರೋಧವಾಗಿ ಇವ ಮಾತಾಡ್ತಾನ ಅಂತ ತಿಳ್ಕೊಂಡು, ನಮ್ಮ ಧರ್ಮಗ್ರಂಥವನ್ನು ಟೀಕಿಸ್ತಾನ ಅಂತ ತಿಳ್ಕೊಂಡು ನಾನು ಏನು ಮಾಡ್ತಾವಲ್ಲ ಹೇಳಕ್ ಬರುವುದಿಲ್ಲ ಅಂತ ತಿಳ್ಕೊಂಡು ಗೆಲ್ಲಿಯೋ ಸುಮ್ಮನೆ ಆದ. ಆದ್ರೆ ಸುಮ್ಮನೆ ಉಳಿಲಿಲ್ಲ ಅವ. ಪ್ರತಿನಿತ್ಯ ಸಂಶೋಧನೆ ಮಾಡವ. ಮಾಡಿ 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 ಒಂದು ಹಂತಕ್ಕೆ ಒಂದು ಧೈರ್ಯ ತಂದುಕೊಂಡವ. ಭಾಳ ಏನು ಮಾಡ್ಯಾರು, ಕೊಂದಾರ, ಗಲ್ಲಿಗೇರಿಸ್ಯಾರ. ಆದ್ರೆ ನಾ ಮಾಡುವಂಥ ಸಂಶೋಧನೆ ಉಳಿತದಲ್ಲ ಅಂತ ತಿಳ್ಕೊಂಡು ಧರ್ಮಗ್ರಂಥವಾಗಿರುವಂತಹ ಬೈಬಲ್ಗೆ ವಿರುದ್ಧವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಕ್ಕೆ ಶುರು ಮಾಡ್ತಾನೆ, ಧೈರ್ಯ ಮಾಡ್ಕೊಂಡು. ಜನ ಇದನ್ನು ಕೇಳಿದರು, ಏನು ಹುಚ್ಚದನಿವ, ನಮ್ಮ ಧರ್ಮಗ್ರಂಥಕ್ಕೆ ವಿರೋಧವಾಗಿ ಮಾತಾಡ್ತಾನೆ ಅಲ್ಲಿವ ಅಂತ ತಿಳ್ಕೊಂಡು ಅವರವರೊಳಗ ಧರ್ಮಗುರುಗಳಲ್ಲಿ ಒಂದಿಷ್ಟು ಟೀಕೆ ಟಿಪ್ಪಣಿಗಳು ಪ್ರಾರಂಭ ಆದವು.
ಕೊನೆಗೆ ಎಲ್ಲ ಧರ್ಮಗುರುಗಳು, ಆ ಧರ್ಮದ ಎಲ್ಲ ಗುರುಗಳು ಒಂದು ಕಡೆ ಕೂಡ್ಕೊಂಡು ನಿರ್ಣಯ ಮಾಡ್ತಾರೆ. ಇಷ್ಟು ಇವು ಉದ್ದಟವಾಗಿ ಧರ್ಮ ವಿರೋಧಿ ಕಾರ್ಯದಲ್ಲಿ ತೊಡಗ್ಯಾನಪ್ಪ ಅಂತಂದಮೇಲೆ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಬರೆದಿರ್ತಾರೆ ಸೂರ್ಯನೇ ಸುತ್ತಾನ ಅಂತ ತಿಳ್ಕೊಂಡು ಅದಕ್ಕೆ ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು ಇವನಿಗೇನು, ಅದಕ್ಕೆ ಒಂದು ಬಿಡೋದು ಬೇಡ ಅಂತ ತಿಳ್ಕೊಂಡು ಗಲ್ಲಿಗೇರಿಸೋಣ ಅಂತ ವಿಚಾರ ಮಾಡ್ತಾರೆ. ಅಲ್ಲಿ ತನಕ ಬಂತು ಪರಿಸ್ಥಿತಿ. ಸಂಶೋಧನೆಯಲ್ಲಿ ಮುಳುಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಗಲ್ಲಾದರೂ ಸಹಿತ ನಡೀತಿತ್ತಂತ ಇದಕ್ಕೆ ಯಾರು ತಯಾರಾಕಾರ ಹೇಳಿ ನಾವು? ಸಾಯಲಿಕ್ಕೆ ಸಿದ್ಧ ಆಗಿ ಸಂಶೋಧನೆ ಅನ್ನುವಂಥದ್ದು ಮುಂದಿನ ಪೀಳಿಗೆಗೆ ಅದು ತಿಳಿದ ತಿಳಿದೈತಿ. ನಾ ಬರೆದಿಟ್ಟಿದ್ದು ಎಲ್ಲಿ ಏರಿಸಲಿ ಅಂದರು. ಎಲ್ಲರೂ ಕೂಡ್ಕೊಂಡು ಹೇಳ್ತಾರೆ, ನೋಡು ವಿಚಾರ ಮಾಡ್ಕೋ, ಪ್ರಾಣ ಬೇಕಾಗಿತ್ತು ಅಂತಂತಂದ್ರೆ ಭೂಮಿ ಸುತ್ತದಿಲ್ಲ, ಸೂರ್ಯನೇ ಸುತ್ತ ಅಂತ ಹೇಳಿಕೆ ಕೊಡು. ಅವ ಅಂತಾನ, ಸತ್ಯವಾದ ಸಂಗತಿಯನ್ನು ನಾನು ಹೇಳಕತ್ತೇನೆ, ಇವ್ರು ಇದಕ್ಕೊಳಗೆ ಗಂಟು ಬಿದ್ದಾರಲ್ಲ, ನನ್ನ ಮಾತನ್ನು ಯಾಕೆ ಒಪ್ಕೊಳ್ಳೋ ತಯಾರಿಲ್ಲ ಇವರು, ಬರೀ ಬರೆದಿಟ್ಟಿದ್ದನ್ನು ನೋಡಕತ್ತಾರಲ್ಲ ಅಂತ ತಿಳ್ಕೊಂಡು ಸಾಕಷ್ಟು ಆಯಿತು. ಆಯಿತು, ನಿಮ್ಮಂಗೆ ಆಗಲ್ಲ ಅಂದ. ನೀವು ಸೂರ್ಯ ಸುತ್ತಾನಂದ್ರೂ ಸಹಿತ ಸುತ್ತದ ಮಾತ್ರ ಭೂಮಿನ. ಹೆಂಗೆ ಹೇಳ್ತಾನ, ನಿಮ್ಮ ಭಾವನೆಯೊಳಗೆ ಸೂರ್ಯ ಸುತ್ತಿರಬಹುದು, ಆದರೆ ನನ್ನ ಒಂದು ಸಂಶೋಧನೆಯೊಳಗೆ ಈ ಭೂಮಿಯೇ ಸುತ್ತದ. ಹಿಂಗಾಗಿ ನೀವು ಕೇಳೋದಿಲ್ಲ ಅಂತ ತಿಳ್ಕೊಂಡು ಎಲ್ಲಿ ಎರಿಸೇ ಬಿಡೋಣ ಅಂತ ತಿಳ್ಕೊಂಡು ಹೊಲಾ ಸ್ತಂಭಕ್ಕೆ ಹೋಗಿ ನಿಲ್ಲಿಸ್ತಾರೆ, ಗಲ್ಲಗಂಬಕ್ಕೆ. ಅಲ್ಲಿ ನಿಲ್ಲಿಸಿದಾಗ ಕೊನೆಯ ಅವಕಾಶ, ಈಗಾದರೂ ಹೇಳು, ಈಗಾದರೂ ಹೇಳು ಅನ್ನು, ಸೂರ್ಯನೇ ಸುತ್ತಾನ ಅಂತ ತಿಳ್ಕೊಂಡಂತ. ಅವ ಕೊನೆಗೆ ಹೇಳ್ತಾನ, ಸೂರ್ಯ ಎಂದೂ ಸುತ್ತದಿಲ್ಲ, ಭೂಮಿಯೇ ಸುತ್ತದ ಅಂತ ತಿಳ್ಕೊಂಡು ಹೇಳ್ತಾನೆ. ಗಲ್ಲಿಗೆ ಪ್ರಾಣ ಹೋತವನು. ಆಮೇಲೆ ಬಂದಿರತಕ್ಕಂಥವ್ರು ಮತ್ತೆ ಸಂಶೋಧನೆ ಮಾಡ್ತಾರೆ, ಇವ ಹಿಂಗೆ ಹೇಳ್ತಾನಂದ್ರೆ ಪ್ರಾಣ ಹೋದರೂ ಸಹಿತ ಭೂಮಿನೇ ತಿರುಗ್ತದಂತಂತ ಹೇಳ್ತಾನ ಅಂದಮೇಲೆ ಏನೋ ಇರಬೇಕು ಅಂತ ತಿಳ್ಕೊಂಡು ಕೆಲವರು ಮತ್ತೆ ಸಂಶೋಧನೆ ಮಾಡಿದಾಗ ಗೊತ್ತಾಗತ್ತೆ ಭೂಮಿನೇ ಸುತ್ತದ. ಯಾಕೆ ಹೇಳ್ತೇನೆ ಅಂತಂದ್ರೆ, ವಿಶ್ವದಲ್ಲಿ ಅನೇಕ ವಿಷಯಗಳು ನಮ್ಮ ಮುಂದೆ ಅದಾವು, ಇಂಥದ್ದಕ್ಕಾಗಿ ಹೋರಾಡಿ ಸತ್ತವರು ಅದಾರ. ಇನ್ನು ಲೌಕಿಕದಾಗಿ ಇಂಥದಕ್ಕೆ ಹೋರಾಡೋರು ಬಹಳ ಕಡಿಮೆ. ಇದು ವಿಜ್ಞಾನ ಕ್ಷೇತ್ರದಲ್ಲಿ. ಇನ್ನು ಆಧ್ಯಾತ್ಮಿಕ ಕ್ಷೇತ್ರದಲ್ಲಂತೂ ಬಹಳಷ್ಟು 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 ಹೋರಾಟ, ಅಲ್ಲಿಯೂ ಹೋರಾಟ.
ಮಂಡನ ಮಿಶ್ರರು ಅಂತಕ್ಕಂಥ ಒಬ್ಬ ಜ್ಞಾನಿಗಳಿದ್ದರು. ಮಂಡನ ಮಿಶ್ರರು ಏನು ಅವರು ಬರೀತಾ ಇದ್ರು, ಈ ವಿಶ್ವವನ್ನು ಕುರಿತು, ವಿಶ್ವಾತ್ಮನನ್ನು ಕುರಿತು ಬರೀತಾ ಇರುವಾಗ ಮದುವೆ ಆಗಿದ್ದನ್ನು ಮರೆತು ಬಿಟ್ರು. ಮದುವೆ ಆಗೈತಿ ಮರೆತು ಬಿಟ್ಟಾರ. ಪ್ರತಿನಿತ್ಯ ಸೇವಾ ಮಾಡೋವಳು ಹೆಂಡತಿನ, ಅದು ಯಾರು ಗೊತ್ತಿಲ್ಲ. ಇನ್ನೇನು ಗ್ರಂಥ ಕೊನೆಗೆ ಬಂದಿತ್ತು, ಕೊನೆ ಕೊನೆಗೆ ಬಂದಿತ್ತು ಗ್ರಂಥ. ದೀಪ ಸಣ್ಣ ಆಗತ್ತೆ, ಹಚ್ಚಿರುವಂಥ ದೀಪ ಸಣ್ಣ ಆಗತ್ತೆ. ಅವಾಗ ಹೆಂಡತಿ ಬಂದು ಬತ್ತಿ ಒಂದು ಸ್ವಲ್ಪ ಮುಂದೆ ಚಾಚಿ ಎಣ್ಣೆ ಹಾಕ್ತಾಳ. ಅವಾಗ ಯಾರು ನೀನು ಅಂತ ಕೇಳ್ತಾರೆ. ಎಷ್ಟು ಅದ್ರಾಗ ಮುಳುಗ್ಯಾರ. ಯಾರು ನೀನು ಅಂತ ಕೇಳ್ತಾರೆ ಮಂಡನ ಮಿಶ್ರ. ಹೇಳ್ತಾಳೆ, ಒಂದು ಕಾಲದಲ್ಲಿ ನಿನ್ನ ಕೈ ಹಿಡಿದ ನಾನು ಪತ್ನಿ, ನಾನು ನಿನ್ನ ಪತ್ನಿ. ಏನು ಹೆಸರು ಅಂತ? ಭಾಮತಿ. ನೆನಪಾಗುತ್ತಾವ. ಅಲ್ಲಿವರೆಗೂ ನೆನಪೇ ಇಲ್ಲ. ಪ್ರಾಣ ಹೋದರೂ ಸಹಿತ ತಾವು ಬಿಡಾಕ್ತಾ ಇರಲಿಲ್ಲ. ಗ್ರಂಥ ರಚನೆಯಲ್ಲಿ ತೊಡಗಿರ್ತಕ್ಕಂಥ ವಿಶ್ವಾತ್ಮನಲ್ಲಿ ತನ್ನ ಮನಸ್ಸನ್ನು ತೊಡಗಿಸಿಕೊಂಡಿರುವಂತಹ ಈ ವ್ಯಕ್ತಿ ಮಂಡನ ಮಿಶ್ರರು ಹೆಂಡತಿಯನ್ನೇ ಮರೆತು. ಅವಾಗ ವಿಚಾರ ಮಾಡ್ತಾರೆ, ಎಷ್ಟು ವರ್ಷ ಆಯ್ತು ನಾನು ಗ್ರಂಥ ಬರೆಯಕತ್ತೇನೆ, ನನಗೆ ಬಹಿರಂಗದಲ್ಲಿ ಯಾವುದೂ ಭಾನ ಇಲ್ಲ, ಕಲ್ಪನೆಯೇ ಇಲ್ಲ, ಮದುವೆಯಾಗಿದ್ದು ನೆನಪಿಲ್ಲ, ಇಷ್ಟು ವರ್ಷ ಮೌನವಾಗಿ ಈಕಿ ಸೇವಾ ಮಾಡ್ತಾಳೆ ಅಂತಂದ್ರೆ ಒಂದು ದಿವಸ ನನ್ನ ಕಾರ್ಯಕ್ಕೆ ವಿಘ್ನ ಮಾಡಿಲ್ಲ ಅಂತಂದ್ರೆ ಈ ಗ್ರಂಥಕ್ಕಿಂತ ಹೆಸರು ಆಕೆದ ಇಡಬೇಕು ಅಂತ ತಿಳ್ಕೊಂಡು ಆ ಗ್ರಂಥಕ್ಕೆ ಭಾಮತಿ ಅಂತ ಹೆಸರು. ಇತಿಹಾಸದ ಪುಟಗಳಲ್ಲಿ ಈ ರೀತಿಯಾಗಿ ಅಧ್ಯಾತ್ಮ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಹೋದವರು ಅದಾರ. ಇದು ಜ್ಞಾನ ಕ್ಷೇತ್ರ. ಇನ್ನು ವಿಜ್ಞಾನ ಕ್ಷೇತ್ರದಲ್ಲಿ ಬಳಸ್ಕೊಂಡು ಹೋಗೋದವರು. ಇಲ್ಲಿ ಸಣ್ಣದು ದೊಡ್ಡದು ಅನ್ನುವಂಥದ್ದು ಮಹತ್ವದಲ್ಲ. ಒಬ್ಬ ಹುಡುಗ ಸಮುದ್ರದ ದಂಡೆ ಮೇಲೆ ಕೂತ್ಕೊಂಡು ಸಣ್ಣ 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 ಏನು ಹೊಳೆ ಇರ್ತಾವಲ್ಲ, ಸಣ್ಣ ಸಣ್ಣ ಹೊಳೆಗಲ್ಲು, ಹೊಳೆಗಲ್ಲು ಅಂತಾರಲ್ಲ, ದೊಡ್ಡ ಇರ್ತಾವೆ, ಸಣ್ಣ ಇರ್ತಾವೆ, ಭಾಳ ಇಷ್ಟಿಷ್ಟಿಷ್ಟಿಷ್ಟು ಸಣ್ಣ ಸಮುದ್ರದ ದಂಡೆ ಆರಿಸ್ಕೊಂತ ಕುಂತಿರ್ತಾರೆ. ಒಂದು 8-10 ಕಲ್ಲುಗಳು. ಅದನ್ನು ನೋಡಿ ಅವ್ನಿಗೆ ಎಷ್ಟು ಹಂಗ ನೀವು ಆಣಗಲ್ಲು ಅಂತೀರ, ಅದು ಏನಂತಾರೆ ಅಲ್ಲ, ಅಂಡಾಳ. ಅವು ತೊಗೊಂಡು ಆಟ ಆಡ್ತಿರ್ತಾವೆ ಹುಡುಗರು, ಹಿಂಗೆ ಹಾರಿಸ್ತಿರ್ತಾರೆ, ಅಂಡಾಳ ಅಂತ. ಅವಕ್ಕೆ ಆಣಿಕಲ್ಲು ಅಂತ ಕೆಲವ್ರ ಕಡೆ ಕರೀತಾರೆ. ಅಂಥವು ಸಣ್ಣ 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 ಹುಡುಗ, 8-9 ವರ್ಷದ ಹುಡುಗ ಸಮುದ್ರದ ದಂಡೆಗೆ ಹೋಗಿ ಆಯ್ಕೆ ಮಾಡಿಕೊಂಡು ಅವುಗಳ ಜೊತೆಗೆ ಆಟ ಆಡ್ತಿರ್ತಾನೆ, ಆನಂದ ಆಗ್ತದೆ. ಅವರಪ್ಪ ಪ್ರತಿನಿತ್ಯವೂ ಧನ ಸಂಪಾದನೆಯಲ್ಲಿ, ದ್ರವ್ಯ ಸಂಪಾದನೆಯಲ್ಲಿ ತೊಡಗ್ಯಾನ. ಅವ ಅದರಾಗ ಸಂತೋಷ. ಹುಡುಗನಿಗೆ ಕಲ್ಲು ಸಂಗ್ರಹ ಮಾಡುವಾಗ ಸಂತೋಷ, ಅವರಪ್ಪನಿಗೆ ಧನ ಸಂಪಾದನೆ ಮಾಡುವಲ್ಲಿ ಸಂತೋಷ. ಅವ ದ್ರವ್ಯವನ್ನು, ಧನವನ್ನು, ಸಂಪತ್ತನ್ನು ಎಷ್ಟು ಸಂಗ್ರಹ ಮಾಡುವಲ್ಲಿ ಸಂತೋಷ ಪಡಕತ್ತಾನಲ್ಲ, ಅಷ್ಟೇ ಸಂತೋಷ ಈ ಹುಡುಗ ಕಲ್ಲು ಆಯ್ಕೆ ಮಾಡ್ಕೊಂಡು ಆಟ ಆಡೋದ್ರಾಗ ಸಂತೋಷ ಪಡ್ತಾನೆ. ಇನ್ನೊಬ್ಬ ರಾಜ ಮಹಾರಾಜ ವಜ್ರವೈಢೂರ್ಯಗಳು, ರತ್ನಾಭರಣಗಳು ಅವುಗಳನ್ನು ಸಂಗ್ರಹ ಮಾಡಿದ್ರೆ ಅವನು ಸಂತೋಷ ಪಡ್ತಾನೆ. ಈ ಹುಡುಗನಷ್ಟೇ ಸಂತೋಷ ಅವಗೈತಿ, ಅವನಷ್ಟೇ ಸಂತೋಷ ಹುಡುಗ. ಆಯ್ಕೆಗಳು ಭಿನ್ನವಾಗಿರಬಹುದು, ನಮ್ಮ ವಸ್ತುಗಳ ಆಯ್ಕೆ ಭಿನ್ನ ಭಿನ್ನವಾಗಿರಬಹುದು, ಅದು ನಮ್ಮ ನಮ್ಮ ಅಭಿರುಚಿ. ಆದರೆ ಆಯ್ಕೆ ಮಾಡಿಕೊಳ್ಳುವಾಗ ಆ ಸಂತೋಷ ಐತಲ್ಲ, ಆ ಸಂತೋಷ ಎಲ್ಲರಿಗೂ ಸಮಾನವಾಗಿದೆ. ಇವ ಸಣ್ಣ ಹುಡುಗ ಅದಾನ, ಇವನೇನು ಬಿಡಂತ ಅನ್ನೋಂಗಿಲ್ಲ. ಅವನ ಲೆವೆಲ್ನಾಗ ಅವನು ಕರೆಕ್ಟ್, ಅವರ ಅಪ್ಪನ ಲೆವೆಲ್ ಒಳಗೆ ಅದು ಅವನು ಸರಿ. ಇನ್ನು ರಾಜ ಮಹಾರಾಜನ ದೃಷ್ಟಿಯೊಳಗೆ ಅದು ಅವನು ಸರಿ. ಹಂಗೆ ಈ ಜಗತ್ತಿನಲ್ಲಿರ್ತಕ್ಕಂಥ ವಸ್ತುಗಳ ಸಂಗ್ರಹಣೆ ನಾವೆಷ್ಟು ಮಾಡ್ತೇವಲ್ಲ, ಇವೆಲ್ಲ ವಸ್ತುಗಳು ನಶ್ವರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆ ಹುಡುಗ ಆಟ ಆಡ್ತಾನೆ, ಬ್ಯಾಸರ ಆತು ಅಂದ್ರೆ ಬಿಟ್ಟು ಹೋಗ್ಬಿಡ್ತಾನ. ಕಲ್ಲಿನ ಜೋಡಿ ಅವ್ನ ಕೆಲಸ ಇಲ್ಲ. ಆದ್ರೆ ಆ ಹುಡುಗ ಬಿಟ್ಟಂಗ ಅವ್ರ ಅಪ್ಪ ಏನು ಬಿಡ್ತಾನ ಅಂದ್ರೆ, ಹುಡುಗ ಬಿಟ್ಟು ಸಂತೋಷ ಪಡ್ತಾನ. ಕಲ್ಲು ತಿನ್ನಕ್ಕೆ ಬರೋದಿಲ್ಲ, ಆಟ ಆಡೋ ಪೂರ್ತಿ ಕಟ್ಟಾವ. ಹಂಗೆ ನಾವು ಮಾಡ್ತಕ್ಕಂತಹ ದ್ರವ್ಯ, ಧನ, ಸಂಪತ್ತು ಇವೆಲ್ಲ ಏನು ಅಂತಂತಂದ್ರೆ ಅವುಗಳನ್ನ ತಿನ್ನಂಗಿಲ್ಲ. ಮತ್ತು ನಾವು ತಿನ್ನೋದು ಒಂದು ರೊಟ್ಟಿ. ವಯಸ್ಸಾದಂಗೆ ಆದಂಗೆ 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 ಮೊದಲನೇದಾಗಡೆ ಉಂಡಿರ್ಬೋದು, ಇನ್ನು ದಂಡಿಗೆ ಬಂದಂಗೆ ಬಂದಂಗೆ ನೀವು ಹೇಳೋದು ಬೇಡ, ಕಡಿಮೆ ಹಾಕೋದು ಕಡಿಮೆ ಹಾಕೋದು ಕಡಿಮೆ ಹಾಕೋದು ಬರೋದು. ಅದು ಎಷ್ಟು ತಗೋಬೇಕು ಅಷ್ಟೇ ತಗೋದು, ಅದು ಮೌಸಮ್ ಹೆಚ್ಚು ತಗೊಳ್ಳೋದಿಲ್ಲ, ಗಾಡಿ ಜಗ್ಗೋದಿಲ್ಲ. ಅದು ಹಂಗೆ ಆ ಹುಡುಗನಲ್ಲಿರ್ತಕ್ಕಂಥ ಸಂತೋಷ, ಅವರಪ್ಪನಲ್ಲಿರ್ತಕ್ಕಂಥ ಸಂತೋಷ, ಹುಡುಗ ಸಂತೋಷಪಟ್ಟು ಆ ಕ್ಷಣಕ್ಕೆ ಮೈ ಮರೀತಾನೆ. ಅಪ್ಪ ಎಲ್ಲಿವರೆಗೂ ಉಸಿರು ಇರುವವರೆಗೂ, ಮೈಯೊಳಗ ಶರೀರದಲ್ಲಿ ತಾಕತ್ತಿರುವವರೆಗೂ ಸಹಿತ ತನ್ನ ಕಾರ್ಯವನ್ನು ನಾವು ಮಾಡೋದು. ಮಹಾರಾಜರು, ರಾಜರಾಗಿರ್ತಕ್ಕಂಥವರು ತನ್ನ ಒಂದೇ ರಾಜ್ಯ ಅಲ್ಲ, ಇನ್ನೊಂದು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರಾಷ್ಟ್ರಗಳನ್ನು ಸಹಿತ ತನ್ನದನ್ನಾಗಿಸಿಕೊಳ್ಳಬೇಕಂತ ತಿಳ್ಕೊಂಡು ಅವ ಹಾತೊರಿತಾನೆ. ಅದರೊಳಗನ ತಮ್ಮ ಜೀವನ ಅಂತಕ್ಕಂಥದ್ದು ಹೋತು, ಹೊಡೆದಾಡುವಾಗನೂ ಹೋತು, ಈ ಶರೀರದಿಂದ ಬರೀ ಇದನ್ನು ಗಳಿಸೋದಾಗನ ಹೋತು. ಆದ್ರೆ ಆ ಹುಡುಗನಂಗೆ ಸಂತೋಷ ಪಡ್ತಕ್ಕಂಥ ಭಾವ ನಮಗೆ ಬರುವುದಿಲ್ಲ. ಅವಂದು ಆಟ, ನಮ್ಮದು ಆಟ, ರಾಜಂದು ಆಟ, ಎಲ್ಲರೂ ಆಟ ಇವು, ಎಲ್ಲ ರಾಜನ ಆಟ ಇವು. ಆದ್ರೆ ಬರೀ ಆಟ ಆತು, ಕೂಟ ಯಾವಾಗ? ಕೂಟ ಅಂದ್ರೆ ಕೂಡೋದು. ಎಲ್ಲಿ ಕೂಡೋದು ಅಂತಂದ್ರೆ, ಯಾವ ವಸ್ತುವಿನನ್ನು ನಾನು ಸಂಪಾದನೆ ಮಾಡಿದ ನಂತರ ಮತ್ತೊಂದು ವಸ್ತು ಬ್ಯಾಡ ಅಂತ ಅನಿಸ್ತದಲ್ಲ. ಈ ಹೊರಗಿನ ವಸ್ತುಗಳು ಹಾಗಲ್ಲ. ಒಂದು ವಸ್ತು ಸಂಪಾದನೆ ಆದ ಕೂಡಲೇ, ಈ ಪುಸ್ತಕ ಆದ ಕೂಡಲೇ ಮತ್ತೊಂದು ಪುಸ್ತಕ ಬೇಕನ್ನಿಸ್ತದೆ ನನಗೆ. ಇದಾದ ಕೂಡಲೇ ಮತ್ತೊಂದು ಪುಸ್ತಕ, ಈಗ ಹೊಸದಾಗಿ ಮತ್ತೆ ಪ್ರಿಂಟ್ ಆಗ್ಯಾವ, ಹೊಸ ಪುಸ್ತಕ ಯಾವ ಬಂದಾವು, ಹೊಸ ಗ್ರಂಥಗಳು ಯಾವ ಬಂದಾವು, ಹೊಸ ಹೊಸ ವಿಚಾರಗಳು ಎಲ್ಲೆಲ್ಲದಾವು. ಆದರೆ ಇಲ್ಲಿ ತೃಪ್ತಿ ಅನ್ನೋದಿಲ್ಲ. ಆದರೆ ಒಂದನ್ನು ಸಂಪಾದನೆ ಮಾಡಿದ ನಂತರ, ಈಗ ಮೊನ್ನೆ ಹೇಳಿದ್ನಲ್ಲ, ವಿಠ್ಠಲ ಒಬ್ಬ ಒಳಗಿದ್ದಾಗ ಇನ್ನೊಂದು ಪುಸ್ತಕ ತೊಗೊಂಡು ಏನು ಮಾಡಲಿ? ತುಕಾರಾಮ ಮಹಾರಾಜರು ಅಂದ್ರಲ್ಲ, ವಿಠ್ಠಲ ಒಬ್ಬ ಒಳಗಿರುವಾಗ ಇನ್ನೊಂದು ಪುಸ್ತಕದ ಅವಶ್ಯಕತೆ ನನಗಿಲ್ಲ, ಹಿಡಿಯಂಗಿಲ್ಲ ಅದು. ಹ್ಯಾಗ ಅಂದಲ್ಲ, ಅವೇನೋ ಭಯಂಕರ ಪ್ರಮಾಣದಲ್ಲಿ ಓದಿ ಬಹಳ ಬಹಳ ದೊಡ್ಡ ಜ್ಞಾನ ಸಂಗ್ರಹ ಮಾಡಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಬರೀ ನಾಮಸ್ಮರಣೆ, ಆ ನಾಮಸ್ಮರಣೆಯಿಂದ ಕೂಡ್ಕೊಂಡು ಬಿಟ್ಟಿದ್ದ, ಸಮರಸ ಆಗಿಬಿಟ್ಟಿದ್ದ ಅವ, ಭಗವಂತನೊಂದಿಗೆ ಸಮರಸ ಆಗಿದ್ದ. ಹಂಗೆ ಒಂದು ಸಲ ಅವ ಅಜ್ಞಾನಿನೇ ಇರಲಿ, ಅಜ್ಞಾನಿ ಅಂತ ಎದಕ್ಕಂತೀವಿ ನಾವು? ನಮ್ಮ ಜೋಡಿ ಲೋಕ ಜೋಡಿ ಅವ ಹೊಂದಿಕಿಲ್ಲಪ್ಪ, ಅವ ಭಾಳ ಹುಚ್ಚದನವ, ಭಾಳ ಅಜ್ಞಾನಿ ಅದಾನವ, ನಾವು ಹಿಂಗೆ ತಿಳ್ಕೊಂಡಿರ್ತೀವಿ. ಆದರೆ ಅವನ ಕೂಟ ಅನ್ನುವಂಥ, ಅದಕ್ಕೆ ಅವರಂತಾರೆ, ನಾವು ವಿಷಯಗಳಿಗೆ ಹಾತೊರೆಯುವುದರಿಂದ ಆ ಕೂಟದಲ್ಲಿ ನಮಗೆ ಕೂಡುವುದು ಆಗೋದಿಲ್ಲ. ಯಾವುದರಲ್ಲಿ ಕೂಡಿದ ನಂತರದಲ್ಲಿ ಆನಂದ ಆದ ನಂತರದಲ್ಲಿ ಮತ್ತೊಂದರ ಅವಶ್ಯಕತೆ ಇಲ್ಲವಲ್ಲ, ಅದನ್ನು ನಾವು ಸಂಪಾದನೆ ಮಾಡಕ್ಕೆ. ಅದಕ್ಕೆಲ್ಲ ಅವರು ಹೇಳೋದು, ಯೋಗ ಅನ್ನುವುದು, ಕೂಟ ಅನ್ನುವುದು, ಈ ವಿಷಯ ಸಂಗ್ರಹದಲ್ಲಿ ಇರ್ತಾರಲ್ಲ ಅವ್ರ ಜೋಡಿ ನೀವು ಅದನ್ನು ಕೂಟದ ಬಗ್ಗೆ ವಿಚಾರ ಮಾಡಕ್ಕೆ ಹೋದ್ರೆ ಆಗೋದಿಲ್ಲ. ಯಾಕಂತಂದ್ರೆ ಇವ್ರು ಏನು ಅಂತಂತಂದ್ರೆ, ಒಲಿದ ಲೌಕಿಕರಿಗೆ ಸ್ತ್ರೀ ಪುತ್ರಾದಿಗಳೇ ಬ್ರಹ್ಮ ಅಂತಾರೆ ಅವರು. ಒಲಿದ ಇದರೊಳಗೆ ಅವ್ರು ಒಲುಮೆ ಐತಿ, ಸ್ತ್ರೀ ಪುತ್ರಾದಿಗಳಲ್ಲಿ ಅವ್ರಿಗೆ ಒಲುಮೆ ಐತಿ. ಇದನ್ನು ಬಿಟ್ಟರೆ ಅವ್ರು ಹೊರಗೆ ಮತ್ತೊಂದು ಪ್ರಪಂಚಕ್ಕೆ ಬರಕ್ಕೆ ಆಗುವುದಿಲ್ಲ. ಅಂದಮೇಲೆ ಅವ್ರಿಗೆ ಬ್ರಹ್ಮ ಆಗೈತಿ. ಒಬ್ಬೊಬ್ಬರು ಒಂದೊಂದು ಥರದ ಬ್ರಹ್ಮ. ರತ್ನದ ವ್ಯಾಪಾರಗಳಿಗೆ ರತ್ನವೇ ಬ್ರಹ್ಮ, ಬಂಗಾರ ವ್ಯಾಪಾರ ಮಾಡೋರಿಗೆ ಬಂಗಾರದ ಅದೇ ಅವ್ರಿಗೆ ಬ್ರಹ್ಮ, ಕಬ್ಬಿಣ ವ್ಯಾಪಾರ ಮಾಡೋರಿಗೆ ಕಬ್ಬಿಣವೇ ಬ್ರಹ್ಮ, ಮಣ್ಣಿನ ಪಾತ್ರೆಗಳನ್ನು ವ್ಯಾಪಾರ ಮಾಡ್ತಾ ಅಂದ್ರೆ ಅದು ಮಣ್ಣ ಒಂದು ಬ್ರಹ್ಮ. ಅವರವರ ಪ್ರಪಂಚದಲ್ಲಿ ಅವರದಾರ. ಇದನ್ನು ಮೀರಿರ್ತಕ್ಕಂಥ ಮತ್ತೊಂದು ಪ್ರಪಂಚ ಐತಲ್ಲ. ಅದಕ್ಕಾಗಿ ಅವರಂತ ಊಟಕ್ಕೆ ವಿಷಯಕ್ಕೆ ಮರುಗುತಿಪ್ಪ ತಂಗೆ ಕೂಟ ಒಪ್ಪುದೇ ಶಿವಪಥದಳು. ಬರೀ ತಿನ್ನುವುದರಲ್ಲಿ ನಾವು ಸಂಗ್ರಹಕ್ಕೆ ಹೋದ್ವಿ, ಅನೇಕ ವಿಷಯಗಳನ್ನು ಸಂಗ್ರಹ ಮಾಡೋದ್ರಲ್ಲಿ ನಾವು ಹೋದ್ವಿ. ಈ ರೀತಿ ಹೋಗ್ತಕ್ಕಂಥ ಮನುಷ್ಯನಿಗೆ ಊಟಕ್ಕೆ ವಿಷಯಕ್ಕೆ ಮರುಗುತಿಪ್ಪ ತಂಗೆ ಕೂಟ ಒಪ್ಪುದೇ ಶಿವಪಥದಳು. ಶಿವಪಥ ಅಂದ್ರೆ ಶಿವಯೋಗ, ಅಯೋಗ ಮಾರ್ಗ. ಅಲ್ಲಿಂದ ಹೋಗಕ್ಕೆ ಸಾಧ್ಯ ಆಗತ್ತೆ ನಮಗೆ. ಎಷ್ಟು ವಿಚಿತ್ರ ಅಂತ ನಾವು ತಿಳ್ಕೋಬೇಕು. ಇದೆಲ್ಲವನ್ನ ಇದರದ ಜ್ಞಾನ ಆಗಬೇಕಂತ ತಿಳ್ಕೊಂಡು ಇದು ಸತ್ಸಂಗ ಅಂತ ಕರೆದ. ಸತ್ಸಂಗ ಅಂದ್ರೆ ಏನು? ಇದ್ರ ಜ್ಞಾನ ಮಾಡ್ಕೊಳ್ಳೋದು. ಯಾವ ಜ್ಞಾನ? ಪರಮಾತ್ಮನ ಜ್ಞಾನ. ಜ್ಞಾನ ಮಾಡ್ಕೊಂಡ್ರೆ ಸಾಕಷ್ಟೆ. ಹಂಗಾರೆ ಜ್ಞಾನ ಮಾಡ್ಕೊಳ್ಳೋಕೆ ಸಾಧ್ಯ ಐತೇನೋ? ಐತಿ, ಮನಸ್ಸು ಮಾಡ್ಬೇಕಲ್ಲ. ಅದಕ್ಕೆ ಅವ್ರು ಅಂತಾರೆ, ನೀವು ಊಟ ಮಾಡೋ ಹೊತ್ತಿನೊಳಗೆ ನೀವೇನು ಬೆಳೆಸಿರೋದಿಲ್ಲ ಅವತ್ತನ್ನು. ಒಂದು ಕಾಯಿ ನೀವೇನು ಅದಕ್ಕೆ ಬೀಜ ಹಾಕಿ ಗೊಬ್ಬರ ಹಾಕಿ ನೀರು ಬಿಟ್ಟು ಬೆಳೆಸಿಲ್ಲ. ಪರಮಾತ್ಮ ಎಷ್ಟು ವಿಚಿತ್ರ ಅಂದ್ರೆ ಇದನ್ನೂ ಒಂದು ಸ್ವಲ್ಪ ತಿನ್ನಪ್ಪ ಅಂತ ತಿಳ್ಕೊಂಡು ಒಂದು ಬಳ್ಳಿ ಹಬ್ಬಿಸಿದ. ಸಣ್ಣದ ಬಳ್ಳಿ ಅದು. ಅದ್ರಾಗ ಒಂದು 4 ಕಾಯಿ ಇಟ್ಟ. ತಿಂದು ನೋಡಿದ್ರೆ ಕೆಟ್ಟ ಕಹಿ. ಯಾವ ಕಾಯಿ? ಮೆಕ್ಕಿಕಾಯಿ. ಮೆಕ್ಕಿಕಾಯಿ ನೀವು ಯಾರು ಬಿತ್ತಿರೇನು? ಬೀಜ ಹಾಕಿರೇನು? ಯಾರೂ ನೀವು ಬೀಜ ಹಾಕಿಲ್ಲ. ಅಲ್ಲ, ಈಗ ಇತ್ತಿತ್ತಾಗೆ ಅಂದ್ರೆ ಒಂದು ತೋಟಗಾರಿಕೆಯವರು ಬೀಜ ಹಾಕಿ ಬೆಳೆದು ಮಾರಕತ್ತಿರ್ಬೋದು, ಆ ಪ್ರಶ್ನೆ ಬೇರೆ. ಇಲ್ಲ ಇಲ್ಲ, ಬೆಳೆಯುವುದೇ ಇಲ್ಲ. ಆದರೆ ದೇವರು ಇಟ್ಟಾರ ಅದನ್ನು ಎಲ್ಲೋ ಯಾವುದೋ ಬೇಲ್ಯಾಗ ತಿಪ್ಪ್ಯಾಗ ಬೆಳೆದಿರ್ತಾವೆ. ಅಂಥ ಒಂದು ಕಾಯಿ, ಕಡಗಾಯಿ, ಮೆಕ್ಕಿಕಾಯಿ. ಏ ಮೆಕ್ಕಿಕಾಯಿ ಅಂತಾರೆ ನಾಲ್ಕು ಅಂತ ತಿಳ್ಕೊಂಡು ನೀವು ಬಿಡುವುದಿಲ್ಲ ಅದನ್ನು. ಕಂಡ್ರೆ ನೀವು ಬಿಡುವುದಿಲ್ಲ, ಹರ್ಕೊಂಡು ಬರ್ತೀವಿ. ಹರ್ಕೊಂಡು ಬಂದು ಮನ್ಯಾಗ ಹೆಣ್ಮಕ್ಳ ಕಾಯಿ ಕೊಟ್ಟ ಕೂಡಲೇ ಅವಕ್ಕೆ ಏನು ಹಚ್ಚಬೇಕು ಹಚ್ಚಿ ಎಲ್ಲ ಬರೋಬ್ಬರಿ ಮಾಡಿ. ಅಲ್ಲಿ ಹಂಗೆ ತಿನ್ನಕ್ಕೆ ಬತ್ತನ್ನೋದು ಬರಲಿಲ್ಲ. ಯಾವಾಗ ನಿಮ್ಮ ಕೈಗೆ ಸಿಕ್ತು, ನಿಮ್ಮ ಭಾವಕ್ಕೆ ಅದನ್ನು ತಿನ್ಬೇಕಂತ ಅನ್ನಿಸ್ತು, ಅದನ್ನು ತೊಗೊಂಡು ಬಂದು ಮೆಕ್ಕಿಕಾಯಿ ತೊಗೊಂಡು ಬಂದು ಕಹಿ ಮೆಕ್ಕಿಕಾಯಿ ಸೌತೆಕಾಯಿ ಆಗಿತ್ತಂದ್ರೆ ಅಲ್ಲೇ ಬಡ ಬಡ ಕಡ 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 ಖಾರ ಖಾರ ತಿನ್ಕೋತ ಬರ್ತೀರಿ ಮನೆಗೆ. ಅದು ಮೆಕ್ಕಿಕಾಯಿ ಇಷ್ಟ ನಾಲ್ಕೆಂಟು ಇರ್ತಾವೆ, ತೊಗೊಂಬರ್ತೀರಿ. ತೊಗೊಂಡು ಬಂದು ಮನ್ಯಾಗ ಹೆಣ್ಮಕ್ಳ ಕೈಯಾಗ ಕೊಟ್ಟಾಗ ಅದಕ್ಕೆ ಏನು ಮಾಡ್ಬೇಕೆಲ್ಲ ಮಾಡ್ತಾರೆ. ಅವು ವಸ್ತುಗಳು ಏನು ಹಾಕ್ಬೇಕೆಲ್ಲ ಹಾಕ್ತಾರೆ, ಹಾಕಿ ನಿಮಗೆ ನೀಡ್ತಾರೆ. ಒಂದು 2 ದಿವಸ, 4 ದಿವಸ, 8 ದಿವಸ ಇರ್ತಾವೆ. ಕಡಿದ ಕೂಡಲೇ ಕರ ಕರ ಅಂತಾವೆ. ಈ ಹಲ್ಲಿಲ್ಲದವ್ರು ಬಾಯಾಗ ರುಚಿ ಆತಾಗಲ್ಲ, ಬರೀ ಜಬಡಿಸಿ ಹೋಗಿತಾರೆ ಅಂತ. ಅದನ್ನ ಕಡ್ಕೊಂಡ್ರು ಅಂತಂತಂದ್ರೆ ಎಷ್ಟು ಮಜಾ ಆಗ್ತದೆ, ರುಚಿ ಆಗ್ತದೆ. ಹಂಗೆ ತಿನ್ನಕ್ಕೆ ಬರ್ತಾರೆ ನಿಮಗಲ್ಲೇ ಬರಲಿಲ್ಲ. ಆ ಮೆಕ್ಕಿಕಾಯಿ ತೊಗೊಂಡು ಬಂದು ಮನ್ಯಾಗ ಒಂದಿಷ್ಟು ಅಲ್ಲಲ್ಲೇ ಬೇರೆ ಬೇರೆ ಗಡಿಯಾಗ ಬೇರೆ ಬೇರೆ ಡಬ್ಬ್ಯಾಗ ಒಂದಿಷ್ಟು ಸಾಮಾನುಗಳದಾವ, ಅವೆಲ್ಲ ಕೂಡಿಸಿ ಅವೆಲ್ಲವನ್ನು ಹೆಚ್ಚಿ ಸಂಗ್ರಹ ಮಾಡಿ ಅದಕ್ಕೊಂದಿಷ್ಟು ಎಣ್ಣೆನೋ ಉಪ್ಪು ಖಾರ ಹುಳಿ ಬೆಲ್ಲ ಜೀರಿಗೆ ಇದು ಬೆಳ್ಳುಳ್ಳಿ ಎಲ್ಲ ಹಾಕಿ ಸಜ್ಜು ಮಾಡಿತ್ತಂತಂದ್ರೆ ರೊಟ್ಟಿ ಜೋಡಿ ತಿನ್ಕೋತ ಕೂತಾಗ ಎಷ್ಟು ನಿಮಗೆ ಸ್ವಾದ ಹತ್ತೈತೆ. ಬಳ್ಳ್ಯಾಗಿದ್ದಾಗ ಅದಕ್ಕೆ ರುಚಿ ಬರಲಿಲ್ಲ, ಇಲ್ಲಿಗೆ ಬಂದಂತ ಅದಕ್ಕೆ ರುಚಿ ಬಂತು, ಮನೆಗೆ ಬಂದಂತ ರುಚಿ ಬಂತು. ರುಚಿ ಮಾಡುವಂಥ ತಾಕತ್ತು ಆ ಹೆಣ್ಮಗಳಿಗೆ ತಾಯಿ ಮಾಡಿ ನಮ್ಮ ಬಾಯಿಗೆ ಹಾಕಿದಾಗ ಹಂಗೆ ತಂದು ಕೊಟ್ಟಿರ್ತಕ್ಕಂಥ ಕಾಯನ್ನು ಅದಕ್ಕೆ ಸಂಸ್ಕಾರ ಕೊಟ್ಟು ಅದನ್ನು ಚೆಂದಾಗಿ ನಮ್ಮ ಬಾಯಾಗ ಇಟ್ಟಾಗ ತಿನ್ಕೋತ ಇನ್ನೊಂದು ಅಡಿದ್ರೆ ಹಾಕು ಆಗ್ಯಾವ ಅವೆಲ್ಲ. ಅವಾಗ ನಮ್ಗೆ ಅನಿಸ್ತೈತಿ ಮತ್ತೆ ಇಲ್ಲಿ ಹುಡುಕಾಡ್ಕೊಂತ ಯಾವಾಗಾರು ಹುಡುಕಾಡ್ಬೇಕಿಂದ ಮೆಕ್ಕಿಕಾಯಿ ಅಂತ. ಕರ ಕರ ಅಂತ ತಿನ್ನೋ ಹೊತ್ತಿನೊಳಗೆ ಎಷ್ಟು ರುಚಿ ಸ್ವಾದ ಅನ್ನಿಸ್ತೈತಿ. ಈ ಸ್ವಾದ ಎಲ್ಲಿಂದ ಬಂತು, ಯಾರು ಮಾಡಿದರು? ಅದಕ್ಕೊಬ್ಬರು ಕಾರಣಕರ್ತರಲ್ಲ, ಅಡುಗೆ ಮನೆಯವರು ಮಾಡಿದ್ರಲ್ಲ. ಒಂದು ಮೆಕ್ಕಿಕಾಯಿ ಅಂತ ಕೆಟ್ಟ ಕಹಿ ಕಾಯಿ ನಮ್ಮ ಬಾಯಾಗ ಬಂದು ರುಚಿ ಆಯ್ತು. ಇಷ್ಟು ವಿಷಯದಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯ ಅದಾನಂತಂದ್ರೆ ಆ ಮೆಕ್ಕಿಕಾಯಿಗಿಂತ ಕಡಿ ಅದಾನ, ಅದರಷ್ಟು ವಿಷಯ ಏನಿಲ್ಲಲ್ಲ. ಆದ್ರೆ ಅದು ಮನೆಗೆ ಬಂದು ಇವ್ರ ಕೈಯಾಗ ಏನು ಸಿಕ್ತು, ಆ ತಾಯಿ ಕೈಯೊಳಗೆ ಕಹಿ ಇರ್ತಕ್ಕಂಥ ಒಂದು ಮೆಕ್ಕಿಕಾಯಿ ಸಿಹಿಯಾಗಿ ಎಷ್ಟು ಸ್ವಾದ. ಇನ್ನೊಂದು ನಾಲ್ಕು ಹುಡುಕ್ಯಾಡಿ ತರಬೇಕು, ಪೇಟ್ಯಾಗ ಸಿಗ್ತಾವ ನೋಡ್ತಾನೆ, ಹಸು ಹೋದ್ರ ಪೇಟ್ಯಾಗ ಮಾರಕ್ಕೆ ಬರುದಿಲ್ಲ ಅವು. ಮತ್ತೆಂತಲ್ಲಿ ಬೇಲೆಯಾಗ ಎಲ್ಲೋ ಪರಮಾತ್ಮ ಅವನು ಒಲಿಮೆ ಆಗ್ಬೇಕು, ನಮಗೆ ಮೆಕ್ಕಿಕಾಯಿ ಸಿಗ್ಬೇಕಾದ್ರೆ ಹುಡುಕ್ಯಾಕೋತ ಹೊಂಟ.
ಹೆಂಗೆ ಒಂದು ಮೆಕ್ಕಿಕಾಯಿ ತನ್ನ ತನ್ನ ಕಹಿತನವನ್ನು ಕಳ್ಕೊಂಡು ಸಿಹಿತನವನ್ನು ನಮ್ಮ ಬಾಯಿಗೆ ಕೊಡ್ತತೆ, ಹಂಗೆ ಮನುಷ್ಯನಾಗಿರ್ತಕ್ಕಂಥವನು ಅನೇಕ ವಿಷಯ ಅಂತಕ್ಕಂತಹ ಕಹಿ ಅನುಭವ ಆಗೈತೆ ಅವನಿಗೆ. ಎಲ್ಲದರಲ್ಲಿ ಕಹಿತನ ಗೊತ್ತಾಗೈತೆ. ಇದ್ರಾಗ ಯಾವುದೂ ಸಿಹಿ ಇಲ್ಲಪ್ಪ. ಪ್ರಪಂಚದ ಯಾವ ವಸ್ತುವಿನಲ್ಲಿ ಸಿಹಿ ಅಂತಕ್ಕಂಥದ್ದಿಲ್ಲ ಇಲ್ಲ. ಆದರೆ ಎಲ್ಲಿ ಎಲ್ಲಿ ಯಾವಾಗ ಸಿಹಿ ಹತ್ತದಂತಂದ್ರೆ, ಇಂದ್ರಿಯಗಳು ಬಹಳ ಚಲೋ ಇದ್ದಾಗ, ಮನಸ್ಸು ಭಾಳ ಅಗದಿ ಪ್ರಫುಲ್ಲಿದ್ದಾಗ, ಅಗದಿ ವಯಸ್ಸಿದ್ದಾಗ ಕಹಿ ಇದ್ದುದು ಸಿಹಿ ಆಕತೆ. ಮುಂದೆ ಹೋದಂಗೆ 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 ಏನು ಮೊದಲು ಸಿಹಿ ಇತ್ತಲ್ಲ, ಅದಕ್ಕೆ ಕಹಿ ಆಕತೆ. ಮೊದಲ ಸಿಹಿ ಕಹಿ ಇದ್ದಿದ್ದು ಸಿಹಿ. ಎಷ್ಟು ಚಂದ ಮಾತಾಡ್ತಿರ್ತೀವಿ ಮೊದಲು ನಾವು, ಭಾಳ ಚಂದ ಮಾತಾಡ್ತಿರ್ತೀವಿ. ಪ್ರತಿಯೊಂದು ಮಾತಿಗೂ ಅಲಂಕಾರ ಇರ್ತದೆ. ಈ ವಯಸ್ಸಾದಂಗೆ ಆದಂಗೆ ಆದಂಗೆ ನಾ ಮಾತಾಡಿದಾಗ ಅವ್ರಿಗೆ ಸೇರ್ತಿಲ್ಲ, ಅವ್ರಿಗೆ ಮಾತಾಡಿದಾಗ ನಮ್ಮ ಸೇರ್ತಿಲ್ಲ. ಯಾಕಪ್ಪ ಇದು ಹೆಂಗಾತು, ಯಾಕೆ ಆತು ಅಂದ್ರೆ, ಇನ್ನು ನನಗೆ ಅವ್ರಿಗೂ ಬೇಡ ಆಗಿತ್ತು, ನಮಗೂ ಬೇಡ ಆಗಿತ್ತು ಪ್ರಪಂಚ. ಆದ್ರೆ ನಮ್ಮ ಪ್ರಪಂಚ ಹೆಂಗದ ಅಂದ್ರೆ, ಇದು ಗಿಲಿಟಿನ ಸಂಸಾರ. ಒಬ್ರಿಗೊಬ್ರು ಗಿಲಿಟ್ ಮಾಡ್ಕೊಂಡು ಹೋಗಿಬಿಡೋದು. ಇದು ಗಿಲಿಟ್ ಅಂತಾರೆ ಗೊತ್ತ? ಆ ಭಾಂಡೆ ಸಾಮಾನು, ಹಿತ್ತಾಳೆ ಸಾಮಾನಕ್ಕೆ ಕಲಾಯಿ ಅಂತ ಮಾಡ್ತಿದ್ರು ನೋಡು, ಬೆಳ್ಳಗಾಕಲ್ಲ. ಹಂಗೆ ಆ ಪೂಳು ಅಂತಿದ್ರು ಒಂದು ಫ್ಯಾಷನ್ ಆ ಪೂಳು ಸಂಕಣ್ಣ ಹುಲ್ಯಾಪ. ಸಂಸಾರ ಅಂದ್ರೆ ಏನು ತಿಳ್ಕೊಂಡು, ಒಬ್ರಿಗೊಬ್ರು ಗಿಲಿಟ್ ಮಾಡೋದೇ ಇಲ್ಲ, ಇದಕ್ಕೆ ಸಂಸಾರ ಅನ್ನೋದು. ಹಿಂಗೆ ಗಿಲೀಟ್ ಮಾಡಿದ್ರೆ ಸಂಸಾರ ಆಗೋದಿಲ್ಲ ಅಂತ ತಿಳ್ಕೊಂಡು ಹೊಗಳಿಕೆ ಸಂಸಾರ. ಎಲ್ಲಿಯವರೆಗೆ? ನಮ್ಮ ನಮ್ಮ ಕೈ ಆಡುವವರೆಗೆ, ನಮ್ಮ ನಮ್ಮ ತಲೆ ಓಡುವವರೆಗೆ. ಇದೆಲ್ಲ ಮುಗಿದ ನಂತರದಲ್ಲಿ ನಮ್ದು ಯಾವಾಗ ಬಂದ್ ಆಯಿತು, ಸಂಪಾದನೆ ಬಂದ್ ಆಯಿತು ಅಂತಂತಂದ್ರೆ ಮುಗೀತು, ಸಂಪು ಚಲೋ ಆತವು. ನಮ್ಮ ಸಂಪಾದನೆ ಬಂದ್ ಆತು ಅಂದ್ರೆ ಅವ್ರದ್ದು ಸಂಪು ಚಲೋ ಆಗತ್ತೆ. ಎಷ್ಟು ದಿವಸ ಹಂಗೆ ಉಳ್ದಿದನ್ನು ಪಾಪ ಮೊದಲು ದುಡ್ದತ್ ರಗಡ. ಹಿಂಗೆ ಕುಂತು ಉಂಡ್ರೆ ಎಷ್ಟು ದಿವಸ ಹಂಗೆ ಕುಂತು ಉಂಡೋದು? ಹೋರಂದ್ರೆ ಹೊರಗೆ ಅಡಿಗೆ ಎಲ್ಲರೂ ಹೋಗ್ರಿ, ಏ ತಿರುಗಾಡಿ ಮಾಡೋಲ್ಲ. ಯಾವುದೇ ರೀತಿಯಿಂದ ಸಂಪಾದನೆ ಬಯಸ್ತದೆ ಮನುಷ್ಯ. ಹಂಗೆ ಅವರು ಅಂತಾರ, ಇಷ್ಟೆಲ್ಲ ಮಾಡಿ ಮಾಡಿ ಆಯಿತು, ಎಂದೋ ಸಂಸಾರದಂದು ಹಿಂಗುವುದು ಇನ್ನೆಂದೋ. ಬಸವಣ್ಣವ್ರು ಕೇಳ್ತಾರೆ, ಎಂದೋ ಸಂಸಾರದಂದುಗ ಹಿಂಗುವುದು ಎಂದೋ, ಎಂದಪ್ಪ ಇದು ಮುಗಿದು.
ಮನದ ಸಂದಣಿ ಹಿಂಗುವುದು ಇನ್ನೆಂದು ಕೂಡಲ ಸಂಗಮ ದೇವ. ಪರಮಾತ್ಮ ಯಾವಾಗ ಇದನ್ನು ಬಿಡುಗಡೆ ಅನ್ನೋದು ಯಾವಾಗ ನನಗೆ? ಆದ್ರೆ ಎಲ್ಲ ಮುಗಿದ ಮ್ಯಾಲೆ ಕೈ ಆಡಂಗಿಲ್ಲ, ಕಾಲು ಆಡಂಗಿಲ್ಲ, ತಲೆ ಓಡಂಗಿಲ್ಲ, ಎಲ್ಲ ಆದ್ಮೇಲೆ ಅವಾಗ ಶಿವ ಶಿವ ಪ್ರತ್ಯಕ್ಷ ಆಗಪ್ಪ ಅಂತ. ಎಲ್ಲ ಮುಗಿದ ಮೇಲೆ ಪ್ರತ್ಯಕ್ಷ ಆಗಂದ್ರೆ ಯಾವಾಗ ಆಗವ? ಅವ ಅಂತಾನ, ನಿಂದು ತಯಾರು ಮಾಡೇನಿ, ನಿನ್ನ ಕುರ್ಚಿ ತಯಾರೈತೆ, ಹಾಂ ರಗಡ್ ಹೇಳಿದ್ ನಿನಗೆ, ಭಾಳ ಹೇಳಿದ್ನಿ, ನೀ ಕೇಳಿಲ್ಲ.